Hi friends, welcome back to serial Sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ನೀನಾದೆನಾ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ವಿಕ್ರಮು ವೇದ ಗೊತ್ತಿಲ್ಲದೇ ಹೋಗಿ ನೈಟೆಲ್ಲ ನಾಯಕರ ಜೊತೆ ಇದ್ದು ಬಂದಿರ್ತಾನೆ. ಆದರೆ ವೇದ ಮತ್ತು ಜಯಮ್ಮ ಇಬ್ಬರೂ ಆಚೆನೇ ಕಾಯ್ಕೊಂಡಿರ್ತಾರೆ. ಅದನ್ನು ನೋಡಿದ್ದು ವಿಕ್ರಮ್ಗೆ ಗೊತ್ತೇ ಇರೋದಿಲ್ಲ. ಆದರೆ ಬಂದು ಅಲ್ಲಿ ಆಚೆ ಬಂದು ಕೂತಿರ್ತಾಳೆ. ವಿಕ್ರಮ್ಗೋಸ್ಕರ ಮಾತಾಡ್ಸೋಕ್ಕೆ ಅಂತ ಬಂದಾಗ ಮೇಲೆ ಹೋಗ್ತಾಳೆ. ಆಗ ಅದಕ್ಕೆ ಸ್ವಲ್ಪ ತುಪ್ಪ ಸುರಿದಂಗೆ ಸಾಕ್ಷಿ ಕೂಡ ಮಾತಾಡ್ತಾಳೆ. ಹಾಗೆ ಹೀಗೆ ಅವಳು ನಿನಗೆ ಸರಿ ಹೋಗೋದಿಲ್ಲ, ಅವಳು ತುಂಬ ಸಾಹುಕಾರ ಮನೇಲಿ ಬೆಳೆದವಳು, ಹಾಗೆ ಹೀಗೆ ಅಂತಾಳೆ. ಆದರೆ ಅವಳನ್ನ ತಳ್ಬಿಟ್ಟು ಹೋಗಿ ಮಾತಾಡ್ಸೋದಕ್ಕೆ ಅಂತ ಹೋಗ್ತಾನೆ. ಅದನ್ನು ಆದರೆ ಒಪ್ಪೋದೇ ಇಲ್ಲ. ಹೇಳ್ತಾಳೆ, ಎಷ್ಟೆಷ್ಟೋ ಮಾತಾಡಿದ್ರು ನಿನ್ನ ಚಪ್ಪಲಿ ಬೀಳೋ ಜಾಗದಲ್ಲಿ ಬಿಡ್ತಾನೆ ನಾಯಕ. ಇವಾಗ ನಿನ್ನಿಂದ ಲಾಭ ಇದೆ, ಅದಕ್ಕೋಸ್ಕರ ನಿನ್ನ ಇಟ್ಕೊಂಡಿದ್ದಾನೆ ಅಂದರೆ ಅದನ್ನು ಬೇತಾಳ ಅಂತ ಜೋರಾಗಿ ಕಿರ್ಚುತ್ತಾನೆ. ಹಾಗೆ ಮನೆಯಲ್ಲಿ ಸಾಕ್ಷಿ ಮತ್ತು ಶೈಲು, ವೆಂಕಿ ಮೂರೂ ಜನ ಮಾವನಿಗೆ ಎಷ್ಟಾಗುತ್ತೋ ಅಷ್ಟು ಹಾಕಿ ಕೊಡ್ತಾನೆ ಇರ್ತಾರೆ. ಆದರೆ ಸಾಕ್ಷಿ ಹೇಳ್ತಾಳೆ, ನಾನು ಕೋಪ ಮಾಡ್ಕೊಂಡ್ಲಿ, ಇವ್ರು ರೊಮ್ಯಾನ್ಸು ಜಗಳ, ನಾನು ಮನೆಯಿಂದ ಆಚೆ ಹೋಗಲಿ ಅಂತಲೇ ಇದು ಮಾಡ್ತಾಯಿದ್ದಾರೆ ಹೀಗೆಲ್ಲ ಅಂತ ಹೇಳಿದಾಗ, ಆಗ ಶೈಲು ಹೇಳ್ತಾಳೆ, ಹೌದು ಹಾಗೆ ಮಾಡ್ತಾರೆ, ನಾವೇನು ನಮ್ಮದೇನು ಸಂಸಾರ ಇಲ್ವಾ, ನಾವೇನು ಮನೆ ಇದೆ ಅಲ್ವೇ ಅಲ್ವಾ, ಇವ್ರಿಗೆ ಮಾತ್ರ ಸಂಸಾರ ಇರೋದಾ, ಬೀದಿ ಕಾಣಿಸ್ಬೇಕಾ ಇವ್ರದ್ದು ಅಂತ ಹೇಳ್ತಾ ಇರ್ತಾಳೆ. ಆಗ ವಸು ಬಂದು, ನೀನೇನು ಮಾಡಿದ್ರು ಹೋಗಲ್ವಲ್ಲ ಸಾಕ್ಷಿ, ನಿಮ್ಮಮ್ಮ ಹೆತ್ತಮ್ಮನೇ ಬಂದು ಜೋರಾಗಿ ಕಿರ್ಚಾಡಿ ಕೂಗಾಡಿ ಮಾಡಿದಾಗಲೇ ನೀನು ಹೋಗಲಿಲ್ಲ, ಇವಾಗ ನೀನು ಹೋಗ್ತೀಯ ಅಂದರೆ, ಹೌದು ಅಕ್ಕ ನಾನು ಹೋಗೋದಿಲ್ಲ, ನಾನು ನೋಡಿ ಮಜಾ ತಗೋತೀನಿ ಹೊರತು ಹೋಗಲ್ಲ ಅಂತಾರೆ.
Received Paytm payment of 55 rupees.
ಹಾಗೆಯೇ ಅಬ್ಬಾ ಇವ್ರದ್ದೇನಿದು ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆಯೇ ಸಾಕ್ಷಿ ಬಂದು ಹೇಳ್ತಾಳೆ, ಇವ್ರು ಏನನ್ನ ಮಾಡಲಿ ನನಗೆ ನಾನು ಮಜಾ ತಗೋತೀನಿ, ಯಾಕಂದರೆ ಇವಳು ನೀನು ನನ್ನ ಮುಖ ನೋಡಬೇಡ, ನಾನು ನಿನ್ನ ಮುಖ ನೋಡಬೇಡ ಅಂತ ಹೇಳಿ ಹೊರಟೋದ್ರೆ ನನಗೆ ಒಳ್ಳೇದೇ ಆಗುತ್ತಾ ಅಂತ ಹೇಳಿ ಅನ್ಕೊತಾ ಇರ್ತಾಳೆ. ವೇದ ಬಂದು ವಿಕ್ರಮ್ಗೆ ಹೇಳೋಷ್ಟು ಹೇಳ್ತಾಳೆ. ಆದರೆ ನನಗೆ ನನ್ನ ಪ್ರಪಂಚನೇ ಕೈ ಬಿಟ್ಟಾಗ ನನ್ನ ನಾಯಕರೊಬ್ಬರೇ ಕಾಪಾಡಿದ್ದು, ನಾನು ಅವ್ರಿಗೋಸ್ಕರ ಅಷ್ಟೇ ಇರ್ತೀನಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ನಿಂಗೆ ನಾಯಕರೇ ಬೇಕಲ್ವಾ, ಹೋಗೋ ಇಲ್ಲಿಂದ, ನನ್ನ ನಿನ್ನ ಮುಖ ತೋರಿಸ್ಬೇಡ ಅಂತ ಹೇಳಿ ಒಳಗಡೆ ಹೋಗಿ ಪಾತ್ರೆಗಳು ಎತ್ಕೊಂಬಂದು ಜೋರು ಜೋರಾಗಿ ಹಾಕ್ತಾ ಇರ್ತಾರೆ. ಆದರೆ ವಸು ಮತ್ತು ಜಯಮ್ಮ ಮಾತ್ರ ಸರಿಯಾಗಿ ಮಜಾ ತಗೋತಾ ಇರ್ತಾರೆ ಇದನ್ನು ನೋಡಿ. ಆಗ ಶೈಲು ಬಂದು, ಸಾಕ್ಷಿ ಬಂದು, ಮಾವ ನಾನು ಬಟ್ಟೆ ಒಗ್ದು ಹಾಕಿದ್ದೀನಿ, ಒಣಗಾಕ್ಬಿಟ್ಟು ಬರ್ತೀನಿ ಅಂತೇಳಿ ಇವರಿಬ್ಬರು ಜಗಳ ನೋಡೋದಕ್ಕೆ ಅಂತಲೇ ಹೋಗಿ ಒಂದು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಖುಷಿಯಾಗಿರ್ತಾಳೆ, ಇವರಿಬ್ಬರು ಬಿಟ್ಟು ಹೋದರೆ ಸಾಕು, ಯಾವಾಗ ಯಾವಾಗ ಹೋಗ್ತಾರೆ ಅಂತ. ಆದರೆ ಎಷ್ಟು ಹೇಳೋಷ್ಟು ಹೇಳಿ ಲಾಸ್ಟಿಗೆ ನನ್ನ ತಲೆ ಮೇಲೆ ಹಾಕಿ ಅಂದಾಗ ಒಂದು ಚೆಂಬು ತೊಗೊಂಬಂದು ಹೊಡೆಯೋದಕ್ಕೆ ಅಂತ ಹೋಗ್ತಾಳೆ. ಮುಖ ನೋಡ್ಬಿಟ್ಟು ಎತ್ತು ಸೈಡ್ಗೆ ಹಾಕ್ತಾಳೆ, ಅದು ಹೋಗಿ ಸಾಕ್ಷಿ ತಲೆ ಮೇಲೆ ಬಿದ್ದೋಗ್ಬಿಡುತ್ತೆ.
ಆಗ ನೀನು ಬಿಟ್ಟರೆ ನನಗೆ ಯಾರೂ ಇಲ್ಲ, ಅತ್ತೆ ಮನೆಯವರು ನನ್ನ ಸೇರಿಸ್ಕೊಂಡಿಲ್ಲ, ತಾಯಿ ಮನೆ ಕಡೆಗೂ ನನಗೆ ಸಪೋರ್ಟ್ ಇಲ್ಲ, ನೀನಷ್ಟೇ ನನಗೆ ಇರೋದು, ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಬದುಕೋದಿಲ್ಲ ಗುಂಡ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಕೂಡ ನಿನ್ನ ಬಿಟ್ಟು ನನಗೆ ಯಾರೂ ಇಲ್ಲ ಬೇತಾಳ, ನೀನು ಹೇಳ್ದಂಗೆ ಕೇಳ್ತೀನಿ, ನಾನು ಈ ರೌಡಿಸಮ್ ಫೀಲ್ಡಲ್ಲಿ ತುಂಬ ಮುಂದಕ್ಕೆ ಹೋಗ್ಬಿಟ್ಟಿದ್ದೀನಿ, ಇವಾಗ ಹಿಂದಕ್ಕೆ ಬರೋಕ್ಕಾಗೋದಿಲ್ಲ, ನಂಗೆ ಸ್ವಲ್ಪ ಟೈಮ್ ಕೊಡು, ನಾನು ಸ್ವಲ್ಪ ಸ್ವಲ್ಪನೇ ಬರ್ತೀನಿ ಅಂತ ಕೂಡ ಹೇಳ್ತಾನೆ. ಆಗ ಹಿಂದೆಯಿಂದ ಬಂದು ಹಗ್ ಮಾಡಿಕೊಂಡಾಗ ಸ್ವಲ್ಪ ಗಾಯ ಆಗಿರೋದು ಗೊತ್ತಾಗುತ್ತೆ. ಆಗ ಶರ್ಟೆಲ್ಲ ಬಿಚ್ಚಿ ನೋಡ್ತಾಳೆ. ನೋಡಿ, ನೀನೇನು ಇನ್ಮೇಲೆ ಆಚೆಗೆ ಹೋಗಬೇಡ, ದುಡಿಬೇಡ, ನಾನು ದುಡಿತೀನಿ, ನಾನು ನನ್ನ ಸಂಸಾರನ ಸಾಕ್ಕೋತೀನಿ, ನೀನು ಆಚೆನೇ ಹೋಗಬೇಡ, ನೀನು ಇಲ್ಲಿ ಮನೇಲೇ ಇರು ಅಂತ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಸಾಕ್ಷಿ ಓಡಿ ಬಂದು ಮಾವ ಅತ್ತೆ ವಿಕ್ರಮ್ಗೆ ಯಾರೋ ಹೊಡೆದಿದ್ದಾರೆ ಅಂತ ಹೇಳಿದಾಗ ಮಾವ ಹೇಳ್ತಾರೆ, ವಾರಕ್ಕೊಂದು ಕೇಸು ತಿಂಗ್ಳಿಗೊಂದು ಕೇಸು ಜೈಲಿಗೆ ಹೋಗ್ಬಿಟ್ಟು ಬರೋದು ಏನು ಹೊಸ್ತೇನಲ್ಲ, ಕೊಚ್ಚೆಗೆ ಇಳಿಬೇಡ ಅಂತ ಹೇಳಿ ಹೇಳಿ ಸಾಕಾಯಿತು, ಈಗೆಲ್ಲ ಆದರೆ ಇನ್ನೇನಾಗುತ್ತೆ ಅಂತ ಹೇಳ್ತಾರೆ. ಆಗ ವಸುನು ವಿಷ್ಣು ಅವರಿಬ್ಬರೂ ಮೇಲೆ ಹೋಗೋದಕ್ಕೆ ಅಂತ ಹೋಗ್ತಾರೆ. ಆಗ ಹಾಗೆ ಖಾಲಿ ಕೈಯಲ್ಲಿ ಹೋಗಬೇಡಿ, ಬನ್ನು ಬಿಸ್ಕೆಟ್ಟು ರಸ್ಕು ತೊಗೊಂಡು ಹೋಗಿ ಅಂತ ಕೂಡ ಕಿಂಡಲ್ ಮಾಡ್ತಾ ಇರ್ತಾರೆ. ಆಗ ಬಂದು ನೀನು ಯಾಕೋ ಹೀಗಾಗೋದೆ ಅಂತ ವಿಷ್ಣು ವೆಂಕಿನ ಕೇಳಿದಾಗ, ನಾನೇ ಹೀಗಾಗಿದ್ದೀನಿ, ನಿನಗೇನಾದರೂ ಹುಷಾರಿಲ್ಲದೆ ಇರಬೇಕಾದ್ರೆ, ಅವ್ನಿಗೇನಾದರೂ ಹುಷಾರಿಲ್ಲದೆ ಇರಬೇಕಾದ್ರೆ ನಾನು ಹಾಗೆ ತಾನೇ ಮಾಡ್ತೀನಿ ಅಂತ ಹೇಳಿದ್ರೆ ಹಾಗೆ ಇಬ್ಬರು ಇದು ಮಾಡ್ತಾ ಇರ್ತಾರೆ. ಸಹವಾಸ ದೋಷಾರಿ ಅಂತ ಕೂಡ ವಸು ಕೂಡ ಹೇಳ್ತಾಳೆ.
Received Paytm payment of 30 rupees.
ಹೇಳಿದಾಗ ಆಯಿತು ನಾವಲ್ಲಿ ಹೋಗೋದಿಲ್ಲ, ಅವ್ರನ್ನೇ ಇಲ್ಲಿ ಕರ್ಸ್ಕೊತೀನಿ ಅಂದರೆ ಶೈಲು ಹೇಳ್ತಾಳೆ, ಮಾವ ಹಾಕಿರೋ ಲಕ್ಷ್ಮಣ ರೇಖೆ ನಿಮಗೆ ಗೊತ್ತಿಲ್ವಾ ಅಂತ, ಮಾವ ಹಾಕಿರೋ ಲಕ್ಷ್ಮಣ ರೇಖೆ ದಾಟದೇ ಇರೋ ಥರ ನಾವು ನೋಡ್ಕೋತೀರಿ ಅಂತ ಹೇಳಿ ಹಾಗೆ ಶೈಲು ನಾನು ವೇದನನ್ನು ವಿಕ್ರಮ್ನ ಕರೀತಾರೆ, ಬರ್ತಾರೆ. ಬಂದಾಗ ಏನೋ ಅದು ಗಾಯ ಅಂತಂದರೆ ಕೈ ಮುಚ್ಚಿಕೊಂಡಿರ್ತಾನೆ. ಯಾಕೋ ಹೀಗೆ ಮಾಡ್ಕೊಂಡಿದ್ಯಾ, ಏನಾಗಿದೆ ಅಂತ ಹೇಳಿ ಜಯಮ್ಮ ಓಡ್ ಬಂದು ಅದಕ್ಕೆ ಬಿಸಿ ನೀರೆಲ್ಲ ಕಾಯಿಸ್ಕೊಬರಕ್ಕೆ ಹೇಳಿ ವೇದಾಗೆ ವಾರ್ನ್ ಕೂಡ ಮಾಡ್ತಾರೆ. ಏನೇ ನೋಡ್ಕೋತಾ ಇದೆಯಾ ನೀನು ನನ್ನ ಮಗನ್ನ, ನೀನು ಓದಿರೋಳೇನೆ ಅಂತ ಕೂಡ ಹೇಳ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದು ಲೈಫ್ ಕನ್ನಡ ಅಂತ. ಆ ಚಾನಲಲ್ಲಿ ಈಗ ರೀಸೆಂಟಾಗಿ ಉಪ್ಪಿನಕಾಯಿ ವೀಡಿಯೋಸ್ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಒಳ್ಳೆ ಒಳ್ಳೆ ಚಟ್ನಿ ವೀಡಿಯೋಸು, ಪಾಲಕ್ ಖಾರ ವೀಡಿಯೋಸು, ಈ ಥರ ತುಂಬ ವೀಡಿಯೋಸ್ ಹಾಕ್ತಾಯಿದ್ದೀನಿ, ನೋಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Bye bye.